Hello friends, welcome to my YouTube channel. ಹೇಗಿದ್ದೀರಾ ಎಲ್ಲರೂ? ಏನು ಜ್ಯೂಸ್ ಇದು ಅಂತ ನೋಡ್ತಾ ಇದ್ದೀರಾ? ಗ್ರೀನ್ ಗ್ರೀನ್ ಕಲರಾಗಿ ತುಂಬ ಚೆನ್ನಾಗಿರುವಂಥ ಮಾವಿನಕಾಯಿ ಜ್ಯೂಸ್ ಇದು. ಎಲ್ಲರೂ ಮಾವಿನ ಹಣ್ಣಿನ ಜ್ಯೂಸು ಮಾಡಿದ್ದೇ ಇರ್ತೀರ, ಆದರೆ ಮಾವಿನಕಾಯಿಯಲ್ಲಿ ಮಾಡಿರೋರು ಕಡಿಮೆ ಇರ್ತಾರೆ. ಈ ರೀತಿ ಒಂದು ಸಲ ಇದನ್ನು ಟ್ರೈ ಮಾಡಿ, ನಿಮಗಂತೂ ತುಂಬ ಇಷ್ಟ ಆಗುತ್ತೆ. ತುಂಬ ರಿಫ್ರೆಶಿಂಗ್ ಆಗಿದೆ ಈ ಸೆಕೆಗಾಲದಲ್ಲಿ ಇದನ್ನು ಮಾಡಿ ಕುಡಿಯುವಾಗ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಮಾವಿನಕಾಯಿ ತೊಗೊಂಡಿದ್ದೀನಿ. ಇದರ ಸಿಪ್ಪೆ ತೆಗಿಬೇಕು, ಮೇಲಿನ ಸಿಪ್ಪೆ. ಯಾವುದೇ ಮಾವಿನಕಾಯಿಯಲ್ಲಿ ಮಾಡ್ಕೋಬೋದು. ಹುಳಿ ಇರುವ ಮಾವಿನಕಾಯಿ ಅಥವಾ ಹುಳಿ ಕಡಿಮೆ ಇರುವ ಮಾವಿನಕಾಯಿ, ಯಾವುದೇ ಮಾವಿನಕಾಯಿ ತಗೊಳ್ಬೋದು. ಇದು ನಾವು ತಿನ್ನೋದಕ್ಕೆ ತಗೊಳ್ತೀವಲ್ವ ತೋತಾಪುರಿ ಮಾವಿನಕಾಯಿ, ಅದು ಇದು ಅದರಲ್ಲಿ ಮಾಡ್ಕೊಂಡಿದ್ದೀನಿ ನಾನು. ಇದರ ಸಿಪ್ಪೆಲ್ಲ ತೆಗೆದ್ಬಿಟ್ಟು ಇದನ್ನು ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಉದ್ದುದ್ದಕ್ಕೆ ಕಟ್ ಮಾಡ್ಕೊಳ್ಳಿ. ಆಮೇಲೆ ಮಿಕ್ಸಿ ಜಾರಿಗೆ ಹೇಗೆ ಹಾಕಿದರೆ ನಿಮಗೆ ಯಾವುದು ಈಸಿ ಆಗುತ್ತೋ ಆ ರೀತಿ ಕಟ್ ಮಾಡಿ ಹಾಕ್ಕೊಳ್ಳಿ. ಇದು ಜ್ಯೂಸ್ ಜಾರು, ನಾನು ಅದಕ್ಕೇ ಹಾಕ್ಕೊಳ್ತಾ ಇದ್ದೀನಿ. ಇದರ ವೇಸ್ಟೆಲ್ಲ ಇದರ ಒಳಗಡೆ ಇರುತ್ತೆ, ಜ್ಯೂಸ್ ಮಾತ್ರ ಅದರ ಹೊರಗಿನ ಭಾಗದಲ್ಲಿರುತ್ತೆ. ಅದಕ್ಕೆ ಜ್ಯೂಸ್ ಜಾರಲ್ಲಿ ಮಾಡಿದರೆ ತುಂಬ ಒಳ್ಳೆಯದು. ಈ ರೀತಿ ಎಲ್ಲ ಕಟ್ ಮಾಡಿ ತೊಗೊಂಡಿದ್ದೀನಿ. ಇದಕ್ಕೆ ಸಕ್ಕರೆ ಸ್ವಲ್ಪ ನಾವು ಜಾಸ್ತಿ ಹಾಕಬೇಕು, ಯಾಕೆಂದರೆ ಹುಳಿ ತುಂಬ ಇದೆ. ಅದಕ್ಕೆ ಸಕ್ಕರೆ ನಾನು 8ರಿಂದ 10 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಜಾಸ್ತಿ ಸಿಹಿ ಕುಡಿಯೋರು ಜಾಸ್ತಿ ಹಾಕ್ಕೋಬೋದು. ಸಕ್ಕರೆ ಹೇಗೆ ಜಾಸ್ತಿ ಹಾಕ್ಕೊಂಡಿದ್ದೀವೋ ಅದೇ ರೀತಿ ನೀರು ಕೂಡ ಹಾಕ್ಕೋಬೇಕು. ಈಗ ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಮಾವಿನಕಾಯಿ ಆಗಿರೋದ್ರಿಂದ ತುಂಬ ಹುಳಿ ಇರುತ್ತೆ, ಅದಕ್ಕೆ ಉಪ್ಪು ಸ್ವಲ್ಪ 1/4 ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನೀರು ಹಾಕ್ಕೊಂಡಿದ್ದೀನಿ 3 ಗ್ಲಾಸಷ್ಟು. ಹಾಗೆ ಐಸ್ ಕ್ಯೂಬ್ ಕೂಡ ಸೇರಿಸ್ಕೊಂಡಿದ್ದೀನಿ. ಇದನ್ನು ಮುಚ್ಚಿ ಮಿಕ್ಸಿ ಮಾಡ್ಕೊಳ್ಳಿ. ಐಸ್ ಕ್ಯೂಬ್ ಬೇಕಿದ್ದರೆ ಐಸ್ ಕ್ಯೂಬ್ ಹಾಕ್ಕೊಳ್ಳಿ, ಇಲ್ಲ ಐಸ್ ವಾಟ್ರ್ ಇದ್ದರೆ ಐಸ್ ವಾಟ್ರ್ ಯೂಸ್ ಮಾಡಿ. ಇದು ಮಿಕ್ಸಿ ಮಾಡ್ಕೊಂಡಿದ್ದೀನಿ ನೋಡಿ, ಈ ರೀತಿ ಇದೆ. ಇದನ್ನು ಗ್ಲಾಸಿಗೆ ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಗ್ರೀನ್ ಕಲರಾಗಿ ಎಷ್ಟು ಚೆನ್ನಾಗಿದೆ ನೋಡೋದಕ್ಕೇ. ಮಕ್ಕಳಿಗಂತೂ ತುಂಬ ಇಷ್ಟ ಆಯಿತು. ರಾ ಮ್ಯಾಂಗೋದಲ್ಲೂ ನೀನು ಜ್ಯೂಸ್ ಮಾಡ್ತೀಯ ಅಂತ ಕೇಳಿದರು, ತುಂಬ ಇಷ್ಟ ಆಯಿತು ಅವರಿಗೆ. ನೀವು ಒಂದು ಸಲ ಮಸ್ಟಾಗಿ ಇದನ್ನು ಟ್ರೈ ಮಾಡಿ. ಪ್ರೆಸೆಂಟೇಷನ್ಗೋಸ್ಕರ ಒಂದು ಚಿಕ್ಕ ಪೀಸನ್ನು, ಮಾವಿನಕಾಯಿ ಪೀಸನ್ನು ಇಟ್ಟಿದ್ದೀನಿ. ಇದು ಕುಡಿಯೋದಕ್ಕೆ ರೆಡಿಯಾಗಿದೆ.
ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಕಲರು. ನಾವು ಯಾವುದೇ ಕಲರ್ ಏನು ಸೇರಿಸಿಲ್ಲ, ಆದರೂ ಮಾವಿನಕಾಯಿಯ ಕಲರ್ ಗ್ರೀನ್ ಕಲರಲ್ಲೇ ಬಂದಿದೆ. ತುಂಬ ಟೇಸ್ಟಿಯಾಗಿದೆ ಇದು. ಸಕ್ಕರೆ ಹೇಗೆ ಹಾಕ್ಕೊಳ್ತೀವೋ ಅದೇ ರೀತಿ ನೀರು ಕೂಡ ಜಾಸ್ತಿ ಹಾಕ್ಕೋಬೋದು. ಒಂದು ಮಾವಿನಕಾಯಲ್ಲಿ 4 ಗ್ಲಾಸ್, 4ರಿಂದ 5 ಗ್ಲಾಸ್ ಜ್ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಇದುವರೆಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you for watching.